ಲೋ ಗಿರೀಶ, ನೋಡು ಅಲ್ಲಿ ವೆದರು ಮಳೆ ಬರೋ ತರ ಇದೆ. ಬಾರೋ ಆಚೆ ಹೋಗಿ ಮಳೆಲಿ ಗೊಚ್ಚಲೆಲ್ಲ ಆಟ ಆಡೋಣ. ಅಯ್ಯೋ ದೇವ್ರೆ, ನಾನಂತೂ ಬರಲ್ಲಪ್ಪ ಈ ಗೊಚ್ಚೆಲ್ ಆಟ ಆಡಕ್ಕೆ. ಅಜ್ಜಿಗೆಲ್ಲಾದ್ರೂ ಗೊಚ್ಚೆಲ್ ಆಟ ಆಡ್ತಿರೋದ್ ಕಾಣಿಸ್ಬಿಟ್ರೆ, ಮಳೇಲ್ ನೆನೀತಿರೋದ್ ಗೊತ್ತಾಗ್ಬಿಟ್ರೆ ಜಾಡ್ಸ್ ಒದ್ಬಿಡುತ್ತ ಮೇಲೆ. ನಾನಂತೂ ಬರಲ್ಲಪ್ಪ. ಏ ಗಿರೀಶ, ಅಜ್ಜಿ ನನಗೆ ಏನು ಅನ್ನಲ್ಲ. ನಾನು ಅಜ್ಜಿಯ ಮುದ್ದು ಮೊಮ್ಮಗಳು ಗೊತ್ತಾ? ಅದಕ್ಕೆ ನನಗೆ ಅಜ್ಜಿ ಏನು ಅನ್ನಲ್ಲ. ನಡಿ ಆಟ ಆಡೋಣ. ಅಜ್ಜಿ ಏನಾದ್ರೂ ಕೇಳಿದ್ರೆ ನಾನೇ ಕರ್ದಿದ್ದು ನೀನ ಆಟ ಆಡಕ್ಕೆ ಅಂತ ಹೇಳೋ. ಅಜ್ಜಿ ಸಮಾಧಾನ ಮಾಡ್ಕೊಳ್ಳುತ್ತೆ, ಬೈಯಲ್ಲ ಹೊಡಿಯಲ್ಲ. ನಡಿ ಹೋಗಿ ಆಟ ಆಡೋಣ. ಹೌದಾ? ನೀನ್ ಇಷ್ಟು ಹೇಳ್ತಿದೀಯ ಅಂದ್ರೆ ಸರಿ ನಡಿ ಅತ್ಲಾಗಿ ಆಟ ಆಡೇ ಬಿಡೋಣ. ಇನ್ನೇನ್ ಮಳೆ ಬರುತ್ತೆ, ಮಳೆಯಲ್ಲಿ ನೆಂದು ಕೊಂಡು ಗೊಚ್ಚಲೆಲ್ಲ ಜಿಗಿಯೋಣ. ಏ, ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ ಅಲ್ವೇನು? ಈ ಮಣ್ಣಿನ ಮೇಲೆ ಮಳೆ ಬಿದ್ದಾಗ ಒಳ್ಳೆ ಘಮ ಬರ್ತಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತಿದೆ. ಈ ಹಳ್ಳಿ ವಾತಾವರಣದಲ್ಲಿ ಮಳೆ ನೋಡಕ್ಕೆ ತುಂಬಾ ಚಂದ. ಅಯ್ಯೋ ದೇವ್ರೆ, ಚುಪ್ಪಿ ನಡಿಯೇ, ಒಳಗಡೆ ಓಡೋಗೋಣ. ಅಜ್ಜಿ ಆ ಕಡೆಯಿಂದ ಬರ್ತಿದೆ, ಬಂದ್ರೆ ಅಲ್ಲಿಂದನೇ ಎಗ್ರಿಸಿ ಎದೆಗೊದ್ಬಿಡುತ್ತೆ ನೋಡು, ಮಳೆಲಿ ಆಟ ಆಡ್ತಿದೀವಿ ಅಂತ. ನಡಿ ನಡಿ, ಒಳಗಡೆ ಓಡೋಗಿ ಕುತ್ಕೊಂಡ್ಬಿಡೋಣ. ಅಯ್ಯೋ ಗಿರೀಶ, ಇವಾಗ ಒಳಗಡೆ ಹೋದ್ರೆ ಮನೆ ಎಲ್ಲ ನೆಂದೋಗುತ್ತೆ. ಮನೆ ಎಲ್ಲ ಗಲೀಜ್ ಮಾಡಿದೀವಿ ಅಂತ ಇನ್ನೂ ಬೈಯುತ್ತೆ ಅಜ್ಜಿ. ಇಲ್ಲಿದ್ರೆ ಏನು ಮಾಡಲ್ಲ, ಸುಮ್ಮನಿರು. ನನಗಂತೂ ಹೆದರಿಕೆ ಆಗ್ತಿದೆ, ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಅಯ್ಯೋ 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 ದೇವ್ರೆ, ಏನ್ರೋ ಇದು ನಿಮ್ಗಳ ಆಟ? ಈ ತರ ಮಳೆ ಸುರಿತಾ ಇದೆ, ಮಳೆಲಿ ಕುಣಿತಿದ್ದೀರಾ. ಹಿಂಗ್ ಮಳೆಲಿ ಆಟ ಆಡಿ ಜ್ವರ ಶೀತ ಬಂದ್ರೆ ಏನ್ರ ಮಾಡೋದು? ನಿಮ್ಗಳೇನ್ ತಲೆಲ್ ಬುದ್ಧಿ ಇಲ್ವಾ? ನಡ್ರ ಒಳಿಕೆ ನಿಮ್ಗಳ ಬಾಯಿಗಲಯ್ಯ. ಅಜ್ಜಿ, ನನಗ್ ಮಾತ್ರ ಬೈಬೇಡ ಅಜ್ಜಿ, ಇದೆಲ್ಲ ಗಿರೀಶಂದೇ ಕೆಲ್ಸ. ಬೇಡ ಕಣೋ ಗಿರೀಶ, ಮಳೇಲಿ ಆಟ ಆಡಿದ್ರೆ ಶೀತ ಜ್ವರ ಕೆಮ್ಮು ಎಲ್ಲ ಬರುತ್ತೆ. ಮಳೇಲಿ ಆಟ ಆಡೋದ್ ಬೇಡ ಅಂದೆ ಕಣೆ ಅಜ್ಜಿ. ನೀನು ಕೂಡ ಬೈತೀಯ ಮಳೇಲಿ ಆಟ ಆಡಿದ್ರೆ ಅಂತ ಹೇಳಿದ್ರೆ ಏನಂದೆ ಗೊತ್ತೇನೆ ಅಜ್ಜಿ ನಿಂಗೆ? ಆ ನಮ್ಮ ಅಜ್ಜಿಗೊಂಥರ ಹುಚ್ಚು, ಅದೇನು ಮಾಡಲ್ಲ, ಬಾ ಮಳೇಲಿ ಆಟ ಆಡೋಣ ಅಂತ ಅವನೇ ಕೈ ಹಿಡ್ದು ಎಳ್ಕೊಂಬಂದು ಮಳೇಲಿ ನೆನೆಸ್ಬಿಟ್ಟ ಕಣೆ ಅಜ್ಜಿ. ಅಯ್ಯೋ ದೇವ್ರೆ, ಇಲ್ಲ ಅಜ್ಜಿ ಇಲ್ಲ, ಎಲ್ಲ ಇವಳ್ದೇ ಡೈಲಾಗು, ಇವಳೇ ಹೇಳಿದ್ದದನ್ನೆಲ್ಲ. ಇವಳು ಹೇಳಿದ್ದನ್ನ ನಾನ್ ಹೇಳ್ದೆ ಅಂದ್ಬಿಟ್ಟು ಎಲ್ಲ ನನ್ ಕಡೆ ತಿರುಗಿಸ್ತಿದ್ದಾಳೆ ನೋಡಜ್ಜಿ. ಇವಳು ಸುಳ್ಳು ಪುರ್ಕಿ. ಅಜ್ಜಿ, ನಾನಲ್ಲ ಕಣೆ ಅಜ್ಜಿ, ಇವಳೇ ಹೇಳಿದ್ದು ಮಳೇಲಿ ಆಟ ಆಡೋಣ ಅಂತ. ನಿನ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಕಣ ಗಿರೀಶ, ಇದೆಲ್ಲ ನಿಂದೆ ಕೆಲಸ ಅಂತ, ನೀನ್ ಎಂತ ತಲೆಹರಟೆ ಅಂತ ನನಗ್ ಗೊತ್ತಿಲ್ವಾ? ನಡಿ ನಡಿ ಒಳಗಡೆ. ಇವಾಗ ಇಬ್ರು ಒಳಗಡೆ ನಡಿಲಿಲ್ಲ ಅಂದ್ರೆ ಚುಪ್ಪಿ ಹೊಡಿಯಲ್ಲ, ಗಿರೀಶಂಗ್ ಮಾತ್ರ ಹೊಡಿಯೋದು. ಅವನೇ ತಾನೇ ಎಳ್ಕ ಬಂದಿಲ್ ಮಳೇಲಿ ನೆನೆಸ್ತಿರೋದು. ನಡಿಯ ಗಿರೀಶ ಒಳಗಡೆ, ಫಸ್ಟ್ ಇಬ್ರು ಹೋಗಿ ಸ್ನಾನ ಮಾಡ್ಕೋಗಿ. ನಾನು ಹುಚ್ಚಜ್ಜಿ ಅಲ್ವಾ? ಹೊಸ ಜಾಮಿಟ್ರಿ ಬಾಕ್ಸ್ ಬೇಕು, ಹೊಸದ್ ಅದ್ ಬೇಕು, ಇದ್ ಬೇಕು, ತಿನ್ನಕ್ ಪಾನಿಪುರಿ ಬೇಕು ಅಂತ ನನ್ನ ಹತ್ರ ಬಂದ್ ಕೇಳು, ನಯ ನಯ ಪೈಸೆ ಕೊಡಲ್ಲ ನಿನಗೆ ಇನ್ನೊಂದ್ಸಲ. ಅಜ್ಜಿ, ಇವನಿಗೊಂಚೂರು ದಿನ ಬಾದಾಮಿ ಕೊಡಜ್ಜಿ, ಹುಟ್ಟು ಮರುವು ಇವನಿಗೆ, ಇವನಿಗೇನು ನೆನ್ಪಿರಲ್ಲ ಕಣೆ ಅಜ್ಜಿ. ಹ್ಞೂ, ಅವನು ಹೇಳಿದ್ದನ್ನೆಲ್ಲ ನಾನ್ ಹೇಳ್ದೆ ಅಂತ ಹೆಂಗ್ ಹೇಳ್ತಿದ್ದಾನೆ ನೋಡು. ನಡಿ ನೀನ್ ಒಳಗಡೆ ಸುಮ್ನೆ, ಪಾಪ ನಿನಗೂ ಶೀತ.
ಶೀತ ಕೆಮ್ಮು ಆಗುತ್ತೆ. ಇನ್ನೊಂದ್ಸಲ ನೋಡ್ತಿರು ಚುಪ್ಪಿ, ನಿನ್ ಜೊತೆ ನಾನು ಏನು ಆಟಾಡಕ್ ಬರಲ್ಲ, ನನ್ನನ್ನ ಸಿಗಾಕಿಸ್ತೀಯಾ? ನೋಡ್ರಿ ಒಳಿಕೆ ನಿಮ್ ಬಾಯಿಗಲಯ್ಯ. ನೋಡಿ ಇವಾಗ ಏನ್ ಅಚ್ಚುಕಟ್ಟಾಗಿ ಕಾಣಿಸ್ತಿದೀರಾ ಸ್ನಾನ ಮಾಡ್ಕೊಂಡು. ಹಿಂಗೆ ನೀಟಾಗಿ ಸ್ನಾನ ಮಾಡ್ಕೊಂಡು ಮನೆಯಲ್ಲೇ ಆಟ ಆಡ್ಕೊಂಡು ಇರ್ಬೇಕು. ಮಳೆಲಿ ಗೊಚ್ಚೆಲಿ ಅಂತೆಲ್ಲ ಆಟ ಆಡ್ಬೇಡಿ ಆಯ್ತಾ? ಶೀತ ಕೆಮ್ಮು ಜ್ವರ ಆದ್ರೆ ಬಹಳ ಗೋಳಾಗುತ್ತೆ. ಹೋಗ್ ಕುತ್ಕೊಂಡು ಏನಾದ್ರು ಟಿವಿ ನೋಡೋದು ಅಥವಾ ಹೋಮ್ವರ್ಕ್ ಮಾಡೋದು ಮಾಡೋಗಿ. ಅಜ್ಜಿ ಮಳೆ ಬರ್ತಿದೆ, ಏನಾದ್ರೂ ಬಿಸಿ ಬಿಸಿ ತಿನ್ಬೇಕು ಅಂತ ಆಸೆ ಆಗ್ತಿದೆ, ಏನಾದ್ರೂ ಮಾಡ್ಕೊಡೆ ಅಜ್ಜಿ ಬಿಸಿ ಬಿಸಿಯಾಗಿ. ಅಯ್ಯೋ ಬಿಸಿ ಬಿಸಿಯಾಗಿ ಬೋಂಡ ಬಜ್ಜಿ ಪಕೋಡನ ನನಗೂ ತಿನ್ಬೇಕು ಅಂತ ಅನಿಸ್ತಿದೆ. ಮನೇಲಿ ನೋಡಿದ್ರೆ ಪಿಂಕಿನೂ ಇಲ್ಲ, ಮಲ್ಲಿನೂ ಇಲ್ಲ, ಈ ಕಡೆ ನಮ್ಮ ಪುಟ್ಟಿನೂ ಇಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇವಾಗ ಏನ್ ಮಾಡೋದು? ಆ ಪಿಂಕಿ ಆ ಕಡಲೆ ಹಿಟ್ಟು ಎಲ್ಲಿಟ್ಟಿದ್ದಾಳೋ, ಆ ಈರುಳ್ಳಿ ಎಲ್ಲಿಟ್ಟಿದ್ದಾಳೋ ಒಂದು ಗೊತ್ತಿಲ್ಲ. ನಂಗಂತೂ ಏನೂ ಮಾಡೋಕ್ಕಾಗಲ್ಲ ಕಣ್ರ ಮಕ್ಕಳ. ಅಲ್ಲೇ ಹೋಗಿ ಫ್ರಿಜ್ಜಲ್ಲಿ ಏನಾದ್ರು ಕುರ್ಕುರೇನೋ ಲೇಸೋ ಐತಾ ಹುಡಿಕೊಂಡು ಒಂಚೂರು ತಿನ್ಕೋಗಿ. ಅಜ್ಜಿ, ನೀನ್ ಹೇಳಕ್ಕಿಂತ ಮುಂಚೆನೆ ಫ್ರಿಜ್ ಅಲ್ಲಿ ಕಬರ್ಡ್ ಅಲ್ಲಿ ಎಲ್ಲ ಕಡೆ ಹುಡ್ಕಾಯ್ತು ಕಣೆ ಅಜ್ಜಿ, ಒಂದ್ ಚಾಕ್ಲೇಟ್ ಕೂಡ ಇಲ್ಲ. ಏನ್ ತಿನ್ನೋದೆ ಅಜ್ಜಿ? ಹಾ, ನನಗೊಂದು ಐಡಿಯಾ ಬಂತು. ನಾನು ಒಂದ್ ಮ್ಯಾಗಿ ಪ್ಯಾಕೆಟ್ ನೋಡ್ದೆ, ಇವಾಗ್ಲೇ ಹೋಗಿ ಮ್ಯಾಗಿ ನೂಡಲ್ಸ್ ಮಾಡ್ಲಾ ಅಜ್ಜಿ? ಮೂರ್ ಜನನು ಬಿಸಿ ಬಿಸಿ ಮ್ಯಾಗಿ ನೂಡಲ್ಸ್ ಮಾಡ್ಕೊಂಡ್ ತಿನ್ನೋಣ. ಹ್ಞೂ, ಒಳ್ಳೆ ಐಡಿಯಾ. ಹೋಗಿ ಒಳಗಡೆ ಹೋಗ್ಬಿಟ್ಟು ಬಿಸಿ ಬಿಸಿ ಮ್ಯಾಗಿ ಮಾಡ್ಕೊಂಡ್ ಬನ್ನಿ, ಇಬ್ರು ಸೇರ್ಕೊಂಡು ಹೋಗಿ ಮಾಡೋಗಿ. ಗ್ಯಾಸು ಹುಷಾರಾಗಿ ಆಫ್ ಮಾಡವ ಆಮೇಲೆ ಲಾಸ್ಟಿಗೆ. ಸರಿ ಅಜ್ಜಿ, ಆಯ್ತು. ಬಿಸಿ ಬಿಸಿ ಮ್ಯಾಗಿ ಒಳ್ಳೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುತ್ಕೊಂಡು ಈ ಮಳೆ ವೆದರಿಗೂ ಜಮಾಯಿಸ್ಬಿಡ್ಬೇಕು. ಆ ಮಕ್ಕಳು ಒಳ್ಳೆ ಮ್ಯಾಗಿ ಮಾಡ್ಕೊಂಡ್ ಬರ್ತವೆ, ನಾನು ತಿಂದ್ಬಿಡ್ತೀನಿ. <laughs> ಊರೆಲ್ಲ ವಾಕ್ ಮಾಡ್ಕೊ ಬಂದಿದ್ಕೆ ಸಖತ್ತು ಹೊಟ್ಟೆ ಹಸ್ದ್ಬಿಟ್ಟಿದೆ. ಮ್ಯಾಗಿ ಸಿಕ್ಬಿಟ್ರೆ ಸಾಕು ಜಮಾಯಿಸ್ಬಿಡ್ತೀನಿ. ನೋಡಜ್ಜಿ, ಬಿಸಿ ಬಿಸಿ ಮ್ಯಾಗಿ ಸಖತ್ತಾಗಿದೆ ಅಜ್ಜಿ ಟೇಸ್ಟು. ಬಾ, ಮೂರ್ ಜನ ಕುತ್ಕೊಂಡು ತಿನ್ಬಿಡೋಣ. ಆಹಾ, ಘಮ ಒಳ್ಳೆ ಬಹಳ ಚೆನ್ನಾಗಿ ಬರ್ತಿದೆ ಕಣವ ಚುಪ್ಪಿ. ಪರವಾಗಿಲ್ಲ, ನೀವು ಅಡುಗೆ ಮಾಡೋದ್ ಕಲ್ತ್ಕೊಬಿಟ್ರಿ ಬಿಡಿ. ಅಜ್ಜಿ ಸ್ಟಾರ್ಟ್ ಮಾಡೋಣ, ಎಲ್ಲರೂ ಬಿಸಿ ಬಿಸಿ ಮ್ಯಾಗಿ ತಿಂದು ಹೊಟ್ಟೆ ತುಂಬಿಸ್ಕೊಬಿಡೋಣ. ಒಳ್ಳೆ ನೂಡಲ್ಸ್ ಘಮ ಬರ್ತಿದೆ. ಓ, ನಾ ಬರ್ತೀವಿ ಅಂತ ಗೊತ್ತಾಗ್ಬಿಟ್ಟು ನೋಡ್ರಿ ಇಲ್ಲಿ ನಮ್ ಬೀಗ್ರು ಎಷ್ಟು ಬೇಗ ನಮ್ಗೋಸ್ಕರ ಬಿಸಿ ಬಿಸಿ ನೂಡಲ್ಸ್ ಮಾಡಿಟ್ಟಿದ್ದಾರೆ. ಅಯ್ಯೋ ದೇವ್ರೆ, ಸರಿಯಾದ ಟೈಮಿಗೆ ಇವ್ರುಗಳು ಬಂದು ಅಡ್ಗಾಯಿಸ್ಕೊಬಿಟ್ರಲ್ಲಪ್ಪ. ಮಲ್ಲಿ, ಬೀಗ್ರೆ, ಏನಿದು ಸಡನ್ ಆಗಿ ದೇವಸ್ಥಾನಕ್ಕೆ ಹೋಗಿದ್ದವರು ಹಿಂಗ್ ಬಂದ್ಬಿಟ್ರಲ್ಲ ವಾಪಸ್ಸು? ಏ ಅದ ನಮ್ಮನೆಯವರಿಗೆ ಭಟ್ರು ಪೂಜಾರರು ಪ್ರತಿಯೊಬ್ರು ಪರಿಚಯ ಅಂತೀನಿ. ನಾವು ಹೋಗಿದ್ ಕೂಡಲೇ ಒಂದೇ ನಿಮಿಷಕ್ಕೆ ದೇವ್ರ ದರ್ಶನ ಸಿಕ್ಬಿಡ್ತಾ, ಹಂಗಾಗಿ ಬೇಗ ಇಮಿಡಿಯೇಟ್ ಹಾಟ್ ಬಂದ್ಬಿಟ್ವಿ ಕಣ್ರಿ. ಏ ನಮಗೋಸ್ಕರನೇ ಮ್ಯಾಗಿ ಮಾಡಿದ್ರ? ನಮಗೂ ಸಖತ್ತು ಮಳೆಲೆಲ್ಲ ನೆನ್ಕೊ ಬಂದು ಅಯ್ಯೋ ಹೊಟ್ಟೆ ಹೊಸ್ದಂಗ್ ಆಗ್ಬಿಟ್ಟಿದೆ. ಬಿಸಿ ಬಿಸಿ ಏನಾದ್ರೂ ತಿನ್ನೋಣ ಅನ್ನಿಸ್ತಿದೆ. ನೋಡಿ ಮೂರ್ ಜನ ನಮಗೋಸ್ಕರನೇ ಮ್ಯಾಗಿ ಇಟ್ಕೊಂಡು ನಿಂತೀರಾ. ಕುಡಿ ಕುಡಿ ಬೇಗ, ಚೆನ್ನಾಗಿ ತಿನ್ಬಿಡ್ತೀವಿ ನಾವುಗಳು. <laughs> ತಗೊಳ್ಳಿ ತಿನ್ನಿ. ನಮ್ಮ ಮಲ್ಲಿಗೆ, ಆಮೇಲೆ ನಮ್ಮನೆಯವರಿಗೆ. ಚುಪ್ಪಿ, ಗಿರೀಶ, ಏನ್ರೋ ಮಕ್ ಮಕ ನೋಡ್ತೀರಾ ಬಾಯ್ ಬಾಯ್ ಬಿಟ್ಕೊಂಡು? ಕುಡಿ ಕುಡಿ ಮ್ಯಾಗಿನ. ಅವರು ಇವಾಗ ಸುಸ್ತಾಗಿ ಬಂದಿಯಾರೆ ಕಣ್ರೋ, ಕುಡಿ ಅತ್ಲಾಗೆ. ಬೀಗರು ಕಣ್ರವ ಕೊಡ್ಬೇಕು. ಆಮೇಲೆ ನಾನು ನಿಮಗೆ ಹೊಸದೊಂದು ಮ್ಯಾಗಿ ಪ್ಯಾಕೆಟ್ ತೋರಿಸ್ಕೊಡ್ತೀನಿ, ತೋರ್ಸ್ ಮಾಡ್ಕೊಡ್ತೀನಿ ಆಯ್ತಾ? ಬೇಜಾರು ಮಾಡ್ಕೊಬಿಡಿ ಕಣ್ರೋ ಮಕ್ಳ, ಕೊಡ್ರೋ. ಅಜ್ಜಿ, ನಾನಂತೂ ನನ್ನ ಮ್ಯಾಗಿ ಕೊಡಲ್ಲ, ಆಸೆಯಿಂದ ಮಾಡ್ಕೊಂಡಿದೀನಿ ಅಜ್ಜಿ, ನಾನಂತೂ ಕೊಡಲ್ಲ. ಬೇಯಿಸಿರೋ ಕಾನು ಕೂಡ ಹಾಕಿದೀನಿ ಇದಕ್ಕೆ.
ಅಯ್ಯೋ ಚುಪ್ಪಿ, ನನ್ನ ಮಾತು ಕೇಳ್ತೀಯಾ ಇಲ್ವಾ ನೀನು? ನೀನು ನನ್ನ ಮಾತು ಕೇಳಿದ್ರೆ ನಿಂಗೆ ಏನೇನು ಬೇಕು ಎಲ್ಲ ಥರ ಆಟ ಸಾಮಾನು ಕೊಡಿಸ್ತೀನಿ. ಇವಾಗಲೇ ನಡೀರಿ, ಅಂಗಡಿಗೆ ಹೋಗಿ ಹೊಸ ಮ್ಯಾಗಿ ಪ್ಯಾಕೆಟ್ ತರೋಣ ಕೊಡ್ರವ. ಓ, ಮನೆಗೆ ಬಂದಿರೋರ್ಗೆ ಹಂಗೆಲ್ಲ ಮಾಡಬಾರ್ದು. ನೀವು ಮನೆ ಮಕ್ಕಳು, ಅಡ್ಜಸ್ಟ್ ಮಾಡ್ಕೋಬೇಕು. ಕೊಡಿ, ಇವಾಗಲೇ ಯಾ ಬೀಗರಿಗೆ ಮತ್ತೆ ಮಲ್ಲಿಗೆ ಕೊಡ್ತೀನಿ ಇದನ್ನ. ನಂಗೂ ಭಾಳ ಹೊಟ್ಟೆ ಉರಿತೈತೆ ಕಣ್ರು. ಆಸೆಯಿಂದ ಕೂತಿದ್ದೆ ನಾನು, ಒಳ್ಳೆ ಮ್ಯಾಗಿ ತಿನ್ಬೋದು ಅಂತ. ನೋಡಿದ್ರೆ ಕರೆಕ್ಟ್ ಟೈಮಿಗೆ ಅಡ್ಗಾಯಿಸ್ಕೊಬಿಟ್ರು ಇವ್ರು ತಾನೆಯ. ಏನ್ ಮಾಡೋದು? ಹೋಗ್ಲಿ ಬಿಡಿ, ಇದೊಂದ್ಸಲ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನಾವು ಬೇಕಾದ್ರೆ ಹೊಸ ಮ್ಯಾಗಿ ತಂದು ಮಾಡ್ಕೊಂಡು ತಿನ್ನೋಣ ಬುಡಿ. <laughs> ಮಕ್ಕಳುವೆ ಆಸೆ ಮಾಡ್ತಿದ್ದಾವೆ ಮ್ಯಾಗಿ, ಅವರಿಗೂ ಮಾಡ್ಕೊಡ್ತೀನಿ ತಗೊಳ್ಳಿ, ನೀವುಗಳು ಕುತ್ಕೊಂಡು ತಿನ್ನಿ. ಒಳ್ಳೆ ಘಮ ಬರ್ತಿದೆ ಅತ್ತೆ. <laughs> ನೋಡಿದ್ರಲ್ಲ ಮರ್ರೆ, ಎಂತ ಟೈಮಿಗೆ ಬಂದ್ಬಿಡ್ತಾರೆ ಜನ ಅಂತ. ಅಯ್ಯೋ, ಯಾವಾಗ್ಲೂ ಹಿಂಗೆ ಆಗೋದು ಕಣಿ. ಏನಾರು ಕೋಳಿ ಸಾರು ಕಡುಬು ಮಾಡ್ಕೊಂಡು ಇನ್ನೇನು ಉಣ್ಣಕ್ಕೆ ಅಂತ ಕೂತ್ವಿ ಅನ್ನಿ, ಯಾವ್ದಾರು ನೆಂಟ್ರು ಬಂದು ಅಡ್ಗಾಯಿಸ್ಕೆ ಉಂಡೆ ಬಿಡ್ತಾರೆ. ಆಮೇಲೆ ಏನಾರು ಸ್ವೀಟ್ ಮಾಡಿದೀವಿ ಅಂದ್ರಿ, ಅವತ್ತೇ ಬರ್ತಾರೆ. ಈ ಎಂತದ ಮೊಳಕೆ ಹುಳಿ ಕಾಳು ಸಾರು, ತಿಳಿ ಸಾರು, ನೀರು ಸಾರು ಮಾಡಿದಾಗ ಯಾವ ನೆಂಟ್ರು ಬಂದಿಲ್ಲ ತಗೊಳ್ಳಿ. ಏನಾರು ಸ್ಪೆಷಲ್ ಮಾಡಿದೆ ಅಂದ ತಕ್ಷಣ ಮೂಗದ ಹೆಂಗ್ ಅವ್ರಗಳಿಗೆ ಮೂಗಿಗೆ ವಾಸನೆ ಹೋಗುತ್ತೋ ಗೊತ್ತಿಲ್ಲ, ದಿಢೀರಂತ ಪ್ರತ್ಯಕ್ಷ ಆಗ್ಬಿಡ್ತಾರೆ. ನಮ್ಮಲ್ಲಂತೂ ಹಿಂಗೇನಪ್ಪ ಕತೆ, ಯಾವಾಗ್ಲೆಲ್ಲ ಸ್ಪೆಷಲ್ ಮಾಡ್ಬಿಡ್ತೀವಿ, ನಮ್ಮ ತಟ್ಟೆಯಿಂದ ಕಿತ್ಕೊಂಡು ತಿನ್ನಕ್ಕೆ ಯಾರಾದ್ರೂ ಬಂದೇ ಬಿಡ್ತಾರೆ ಅಂತೀನಿ. ನಿಮ್ಗೂ ಹಂಗೇನಾ? ನನಗಂತೂ ಹಂಗೇನೆ ಮಾರ್ರೆ. ನಿಮ್ಗೂ ಹೆಂಗಾಗತ್ತೆ, ಏನೇನು ಅಡುಗೆ ಮಾಡಿದಾಗ ನೆಂಟರು ಬಂದು ಚೆನ್ನಾಗಿ ಜಮಾಯಿಸ್ಕೊಂಡು ತಿನ್ಕೊಂಡು ಹೋಗಿದ್ದಾರೆ ಅಂತ ಬೇಗ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ಬೇಕು ಆಯ್ತಾ? ಹಾಗೇನೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅಲ್ಲೇ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಒತ್ಬಿಟ್ಟು ಚುಪ್ಪೀಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡಿ. Thank you.